ಕೃತ್ತಿವಾಸನ ರಾಣಿ ನಿತ್ಯದಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಪತ್ಯಂತರ್ಗತ ಹರಿಯ ಅತ್ಯಂತ ಭಕ್ತಿಯಲಿ, ಪತ್ಯಂತರ್ಗತ ಹರಿಯ ಅತ್ಯಂತ ಭಕ್ತಿಯಲಿ ಅರ್ತಿಯಂ ಸ್ಮರಿಪತಾಯೇ ಕಾಯೆ. ಕೃತ್ತಿವಾಸನ ರಾಣಿ ನಿತ್ಯದಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಹಿಂದೆ ದಕ್ಷಗೆ ನೀನು ನಂದನೆಯಾಳೆನಿಸಿ ಬೆರೆದಿಂದು ಮೌಳಿಯ ಸುಖಿಸುತ್ತ ಬಂದು ಕರೆಯದೆ ಪತಿಯೋ ತಂದೆಯಾಗವಗೈಯೆ ನೊಂದು ತ್ವರಿತದಿ ಸಾಗುತ್ತ ವೃಂದಿನಿ ಕುಂಡದೋಳ್ ನಿಂತು ಪೋಗಲ ಶಿವನು ಅಂದು ಕೋಪವ ತಾಳುತ್ತ ಅಂದು ಬರೇ ದಕ್ಷಕನು ಮುಂದೆ ನೆನಗೆಯ ಬಸುರಿಂದಲಿ ಜನಿಸುತ್ತ ನಿರುತ. ಕೃತ್ತಿವಾಸನ ರಾಣಿ ನಿತ್ಯದಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಜಡಿದುಗ್ರ ತಪಗೈದು ಮೃಡದೇವನನ್ನೊಲಿಸಿ ದೃಢ ಸೌಖ್ಯವನು ಹೊಂದಿದೆ. ಒಡನೆ ಮುದದಲ್ಲಿ ಪಡೆದ ಷಣ್ಮುಖನ ದೆಸೆಯಿಂದ ಕಡುದೈತ್ಯ ಬಾಧೆಯಲಿದೆ. ಒಡ ಹುಟ್ಟಿದವಳಾಗಿ ಒಡೆಯ ಶ್ರೀರಾಮನ್ನ ಬಿಡದೆ ಧ್ಯಾನವ ಬಿಡದೆ ಕಡಲಾಶಯನನ ಕೃಪೆಗೆ ಕಡುಪಾತ್ರಳೆನಿಪ ನಿನ್ನಡಿಗಳನ್ನು ನಾ ಸೇರಿದೆ ಬಿಡದೆ. ಕೃತ್ತಿವಾಸನ ರಾಣಿಯೇ ನಿತ್ಯದಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಜಲಜ ಸಂಭವಗೇನಿ ಚೆಲುವ ಸೊಸೆಯೆಂದೆನಿಸಿ ಕಲುಷವರ್ಜಿತಳಾದೆಯೇ ಬಳಲಿ ತೊಳಲುತ ಭವದಿ ನೆಲೆಗಾಣದಲೆ ಸಾಧ್ವಿ ಬಳಿಗೆ ನೀ ಎನ್ನ ಕರೆಯೇ. ಅಲಮನವ ಗೆಲುವಂತ ಸುಲಭ ಮಾರ್ಗವ ತೋರೆ ನಳಿನಾಕ್ಷಿ ಹರನ ಸತಿಯೇ. ಸೆಲೆ ರಮಾಕಾಂತ ವಿಠಲನ ಹೃನ್ಮಂದಿರದಿ ನಲಿವಂತೆ ಸಂತೈಸಿ ಪೊರೆಯೇ ತಾಯೇ. ಕೃತ್ತಿವಾಸನ ರಾಣಿ ನಿತ್ಯದಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಪತ್ಯಂತರ್ಗತ ಹರಿಯ ಅತ್ಯಂತ ಭಕ್ತಿಯಲಿ ಅರ್ತಿಯಂ ಸ್ಮರಿಪತಾಯೇ ಕಾಯೆ. ಕೃತ್ತಿವಾಸನ ರಾಣಿಯೇ ನಿತ್ಯದಲಿ ಪ್ರಾರ್ಥಿಪುದು ಕಾತ್ಯಾಯಿನಿ ಗೌರಿಯೇ. ಕಾತ್ಯಾಯಿನಿ ಗೌರಿಯೇ, ಕಾತ್ಯಾಯಿನಿ ಗೌರಿಯೇ. ಹರೇ ಶ್ರೀನಿವಾಸ.